ಕನ್ನಡ ನಾಡು ನುಡಿ ಜಾಗೃತಿ ಸಮಿತಿ ಪ್ರಜಾಪ್ರಭುತ್ವ ವಿರೋಧಿ ಧೋರಣೆ ಅನುಸರಿಸುತ್ತಾ ಆರ್ಥಿಕ ಅಶಿಸ್ತಿನ ಜೊತೆಗೆ ಪರಿಷತ್ತಿನ ಗೌರವ ಘನತೆಗೆ ಧಕ್ಕೆ ತರುತ್ತಿರುವ ಕಸಾಪ ಅಧ್ಯಕ್ಷ ಮಹೇಶ ಜೋಶಿ ಧೋರಣೆ ವಿರುದ್ಧ ಜಾಗೃತಿ ಸಮಾವೇಶ ನಗರದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದಲ್ಲಿ ಜರುಗಿತು. ಗಣ್ಯರು ನಗಾರಿ ಬಾರಿಸುವ ಮೂಲಕ ಸಮಾವೇಶಕ್ಕೆ ಚಾಲನೆ ನೀಡಿದರು. ಹಿರಿಯ ಸಾಹಿತಿ ಎಸ್ಜಿ ಸಿದ್ದರಾಮಯ್ಯ ಮಾತನಾಡಿ, ನಾಲ್ವಡಿ ಅವರು ತಾವು ಸ್ಥಾಪಿಸಿದ ಕನ್ನಡ ಸಾಹಿತ್ಯ ಪರಿಷತ್ತಿನ ಸ್ವಾಯತ್ತತೆಯನ್ನು ಗೌರವಿಸಿದರು. ಅದನ್ನು ಅವರು ಅರಮನೆಯ ತಮಟೆಯಾಗಿ ಬಳಸಿಕೊಳ್ಳಲಿಲ್ಲ. ಹಿಂದೆ ಅಧ್ಯಕ್ಷರಾಗಿದ್ದವರು ಸಹ ಅದೇ ಹಾದಿಯಲ್ಲಿ ಸಾಗಿ ಘನತೆ ಎತ್ತಿ ಹಿಡಿದಿದ್ದಾರೆ. ಆದರೆ ಮಹೇಶ ಜೋಶಿ ಅವಧಿಯಲ್ಲಿ ಸಾಹಿತ್ಯ ಪರಿಷತ್ತಿಗೆ ಇಂತಹ ದುರ್ಗತಿ ಬರಬಾರದಿತ್ತು ಎಂದು ವಿಷಾದಿಸಿದರು.
ಬೈಲಾಗಳನ್ನ ತಿದ್ದುಪಡಿ ಮಾಡ್ತಾ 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 ಇಡೀ ವಿಕೇಂದ್ರೀಕರಣ ನೀತಿಯೊಳಗೆ ಇದ್ದಂಥ ಬೈಲಾವನ್ನ ಕೇಂದ್ರೀಕರಣ ಸರ್ವಾಧಿಕಾರಿ ಧೋರಣೆಯ ಒಂದು ದರ್ಪಕ್ಕೆ ತೆಗೆದುಕೊಳ್ತಕ್ಕಂಥ ರೀತಿಯೊಳಗಿನ ತಿದ್ದುಪಡಿ. ಮತ್ತೆ ಮತ್ತೆ ಹೇಳೋದು, ಸಂವಿಧಾನ ಎಷ್ಟು ತಿದ್ದುಪಡಿಯಾಗಿದೆ ಅಂತ ನೋಡಿ. ಮೇಡಮ್ನವರು ಹೇಳಿದರು, ಸಂವಿಧಾನಕ್ಕೂ ಇದಕ್ಕೂ ಹೋಲಿಕೆ ಅಲ್ಲ. ಸಂವಿಧಾನದ ತಿದ್ದುಪಡಿಯ ಹಿಂದೆ ಕಾಲೋಚಿತವಾದಂಥ ಒಂದು ಒಳಿತು ಇದೆ. ಇಲ್ಲಿರ್ತಕ್ಕಂಥದ್ದು ಸರ್ವಾಧಿಕಾರಿ ಧೋರಣೆಯ ದುಷ್ಟತನ, ಬೇರೆ ಏನಲ್ಲ. ಕಾನೂನುಗಳನ್ನು ಬಳಸಿಕೊಂಡಂತೆ ಈ ಸ್ವಾರ್ಥ ಹಿತವನ್ನು ಸಾಧಿಸಿಕೊಳ್ಳುವುದಾದರೆ ನಾವು ಕನ್ನಡಿಗರು ಕಣ್ಮುಚ್ಕೊಂಡು ಕೂತ್ಕೊಳ್ಬೇಕಾ?
ಜಾಗೃತಿ ಸಮಿತಿ ಅಧ್ಯಕ್ಷ, ವಿಧಾನ ಪರಿಷತ್ ಮಾಜಿ ಸದಸ್ಯ ಕೆಟಿ ಶ್ರೀಕಂಠೇಗೌಡ ಮಾತನಾಡಿ, ಅನಗತ್ಯವಾಗಿ ಬೈಲಾ ತಿದ್ದುಪಡಿ ಮಾಡುವ ಮೂಲಕ ವಿಕೇಂದ್ರೀಕರಣವಾಗಿದ್ದ ಪರಿಷತ್ತನ್ನು ಕೇಂದ್ರೀಕರಣ ಮಾಡಿಕೊಳ್ಳಲು ತೆಗೆದುಕೊಂಡ ನಡೆ ಖಂಡನೀಯ. ಸಂವಿಧಾನದ ತಿದ್ದುಪಡಿಯನ್ನು ಬೈಲಾ ತಿದ್ದುಪಡಿಗೆ ಹೋಲಿಸುವುದು ಸರಿಯಲ್ಲ. ಈತನ ಸರ್ವಾಧಿಕಾರತ್ವ, ದುಷ್ಟತನ ನೋಡಿ ಕಣ್ಮುಚ್ಚಿ ಕೂರಬೇಕಾ ಎಂದು ಕಿಡಿಕಾರಿದರು.
ಇದು ಎಂದಿಗೂ ಆಗಬಾರದು. ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ನಿಜವಾದ ಅರ್ಥದಲ್ಲಿ ಕನ್ನಡದ ಪರಿಚಾರಕನಾಗಿ ಕೆಲಸ ಮಾಡಬೇಕು, ಕನ್ನಡ ಸಂಘಟನೆಯಾಗಿ ಕೆಲಸ ಮಾಡಬೇಕು, ಕನ್ನಡವ ಕಟ್ಟುವ ಕನ್ನಡವನ್ನು ಕಟ್ಟುವ ಕೆಲಸವನ್ನು ಮಾಡಬೇಕು. ಎಲ್ಲರ ಮೇಲೆ ಮೊಕದ್ದಮೆ ಹೂಡೋದಲ್ಲ.
ಮಾನನಷ್ಟ ಮೊಕದ್ದಮೆಗೆ ನೋಟಿಸ್ ಕೊಡೋದಲ್ಲ, ಅಮಾನತಲ್ಲಿ ಇಡೋದಲ್ಲ, ಅದಕ್ಕಾಗಿ ನಿಮ್ಮನ್ನು ನಾವು ಕಳಿಸಿಲ್ಲ. ನಾಶೆ ಆಗಲ್ಲ ನಿಮಗೆ ಪೊಲೀಸರು ರಕ್ಷಣೆ ಕೊಡಿ ಅಂತ ಕೇಳ್ತಿರಲ್ಲ. ಒಬ್ಬ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಿಗೆ ಪೊಲೀಸರ ಬೆಂಗಾವಲು ಬೇಕಾ, ಗನ್ಮನ್ ಬೇಕಾ? ಇದಕ್ಕಿಂತ ನಾಚಿಕೆಗೇಡಿನ ಪರಿಸ್ಥಿತಿಯನ್ನ ಊಹಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆಯಲ್ರಿ? ಅಂತ ಪರಿಸ್ಥಿತಿಯನ್ನು ಯಾಕೆ ನಿರ್ಮಾಣ ಮಾಡ್ಕೊಂಡ್ರಿ ನೀವು? ಒಂದು ಕ್ಷಣ ನೀವು ಅಧಿಕಾರದಲ್ಲಿ ಇರ್ಲಿಕ್ಕೆ ಯಾವ ಯಾವ ಮನುಷ್ಯನೂ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಈಗಾಗಲೇ ಸಿವಿಲ್ ನ್ಯಾಯಾಲಯ ಒಂದು ಲಕ್ಷ ಇಪ್ಪತ್ತು ಸಾವಿರ ದಂಡ ಹಾಕಿ ಬಡ್ಡಿ ಸಮೇತ ಒಂದೂವರೆ ಲಕ್ಷ ಪಾವತಿ ಮಾಡಿ ಅದು ಅಪರಾಧಿ ಅಂತ ಹೇಳಿದ್ಮೇಲೆ ಒಬ್ಬ ಅಪರಾಧಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಹೇಗ್ ಮುಂದುವರಿತೀಯಪ್ಪ? ಹೇಗ್ ಮುಂದುವರಿತೀಯ? ನಿನಗೆ ಮಾನ ಮರ್ಯಾದೆ ಬೇಡವಾ? ಗೌರವ ಕಂಡೆ ಬೇಡವಾ? ಒಂದು ಕ್ಷಣ ಅಪರಾಧಿ ಅಂತ ಒಂದು ನ್ಯಾಯಾಲಯ ಘೋಷಣೆ ಮಾಡಿದ್ಮೇಲೆ ಆ ಹುದ್ದೆಗೆ ರಾಜೀನಾಮೆ ನೀಡಬೇಕಲ್ಲ, ಆ ಹುದ್ದೆಯ ಪಾವಿತ್ರ್ಯತೆಯನ್ನ, ಜನತೆಯ ಗೌರವನ ಎತ್ತಿ ಹಿಡಿಬೇಕಲ್ಲ. ಅದಕ್ಕಾಗಿ ಈ ಹೋರಾಟ, ನಿನ್ನ ಭ್ರಷ್ಟಾಚಾರದ ವಿರುದ್ಧ ಈ ಹೋರಾಟ, ನಿನ್ನ ಅಧಿಕಾರಿ ಶಾಹಿಯ ವಿರುದ್ಧ ಈ ಹೋರಾಟ, ನಿನ್ನ ಈ ಎಲ್ಲ ನಡವಳಿಕೆಗಳಿಗಾಗಿ ಮುಖ್ಯಮಂತ್ರಿಗಳು ನಾವು ಮನವಿ ಮಾಡಿದ್ದೇವೆ. ಈ ಕೂಡಲೇ ಆ ಮನುಷ್ಯರನ್ನು ಅಮಾನತಲ್ಲಿಡಬೇಕು, ಸಮಗ್ರ ತನಿಖೆಗೆ ನೀವು ಆದೇಶ ನೀಡಬೇಕು, ಇಲ್ಲವಾದಲ್ಲಿ ನಾವು ಬೀದಿಗೆ ಇಳಿತೇವೆ ಅನ್ನುವಂಥ ಮಾತನ್ನ ಸ್ವಯಂ ಮುಖ್ಯಮಂತ್ರಿಗಳಿಗೆ ನಾವು ಹೇಳಿದ್ದೇವೆ. ಇಡೀ ನಿಯೋಗ, ಸಾಹಿತಿಗಳ ನಿಯೋಗ, ನಮ್ಮ ಬುದ್ಧಿಜೀವಿಗಳ ನಿಯೋಗ, ಸಂಘಟಕರ ಹೋರಾಟಗಾರರ ನಿಯೋಗ ಇವತ್ತು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದ್ದೇವೆ. ಕನ್ನಡ ಸಂಸ್ಕೃತಿ ಇಲಾಖೆ ನಿರ್ದೇಶಕರನ್ನು ಭೇಟಿ ಮಾಡಿದ್ದೇವೆ, ಕನ್ನಡ ಸಂಸ್ಕೃತಿ ಸಚಿವರನ್ನು ಭೇಟಿ ಮಾಡಿದ್ದೇವೆ. ಇದು ಹೋರಾಟದ ಆರಂಭ ಅಷ್ಟೇ ಜೋಶಿ ಅವರೇ, ಇದು ಹೋರಾಟದ ಆರಂಭ. ನ್ಯಾಯ ಸಿಗುವವರೆಗೆ ನಾವು ಸುಮ್ಮನೆ ಕೂರುವ ಮಂದಿ ಅಲ್ಲ.
ಮಂಡ್ಯ ಜಿಲ್ಲಾ ಕಸಾಪ ಮಾಜಿ ಅಧ್ಯಕ್ಷೆ ಮೀರಾ ಶಿವಲಿಂಗಯ್ಯ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಎಲ್ಲರನ್ನೂ ಒಟ್ಟುಗೂಡಿಸಿಕೊಂಡು ಸಂಸ್ಕೃತಿಯ ಸಾಕ್ಷಿ ಪ್ರಜ್ಞೆ ಪ್ರದರ್ಶಿಸಬೇಕಾದ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಏಕ ಸಂಸ್ಕೃತಿಯತ್ತ ಕೊಂಡೊಯ್ಯುವುದಕ್ಕೆ ಮುಂದಾಗಿದ್ದು, ಸಾಹಿತ್ಯದ ಸುಗಂಧದ ಪಸರಿಸದೆ ದುರ್ಗಂಧ ಬೀರುವ ಮಾತಿನ ವರ್ತನೆ ಇದೆ ಎಂದು ಹೇಳಿದರು.
ಸರ್ವಾಧಿಕಾರಣ ಧೋರಣೆಯಿಂದ ಸ್ವಾಭಿಮಾನವನ್ನ ಅವರು ನಿಜಕ್ಕೂ ಆ ಕನ್ನಡಿಗರ ಸ್ವಾಭಿಮಾನವನ್ನ ಕೆಡಿಸ್ತಾ ಇದ್ದಾರೆ. ಅಂದ್ರೆ ಇದನ್ನ ಹೇಳ್ಬಾರ್ದು ಅಂತಿದೆ, ಆದ್ರೂ ನನಗೆ ಆ ಆ ಒಂದು ಪೀರಿಯಡ್ ನಲ್ಲಿ ಅಂದ್ರೆ ಆ ಸಂಚಾಲಕಿ ಆಗಿದ್ದಂತಹ ಇದರಲ್ಲಿ ಬಹಳಷ್ಟು ಸಲ ಅವರು ಸರ್ವಾಧಿಕಾರಿ ಧೋರಣೆಯನ್ನ ತೋರಿಸಿದ್ದಾರೆ. ನಿಮ್ಮನ್ನ ಯಾರ್ರೀ ಮಾಡಿದ್ದು ಅಂತ ನಾವು ನಾನು ಹೇಳಿದೆ, ನನ್ನನ್ನು ಮಾಡಿರೋದು ಡಿ ಸಿ ಅವರು ಮತ್ತೆ ಮಿನಿಸ್ಟ್ರು ಎಲ್ಲರೂ ಸೇರಿ ಮಾಡಿದ್ದೀರಾ ಸರ್, ತಾವು ಎಲ್ಲರೂ ಸೇರಿ. ನಾನು ಕಣ್ರಿ ಮಾಡಿರೋದು, ನಾನ್ ಮಾಡಿರೋದು, ನಾನು ಹೇಳ್ದಂಗೆ ಹೇಳ್ಬೇಕು, ನಾನೊಂದ್ ಸಭೆಗೆ ಬರ್ದೇ ಇದ್ರೆ ನೀವು ಬರಬಾರ್ದು, ನೀವು ಹೋಗಿ ಹೇಳಿ ಅಂತ ಸಾಹಿತ್ಯೇತರನ್ನ ಅವರು ಇದ್ ಮಾಡಬಾರ್ದು, ಸಾಹಿತ್ಯೇತರನ್ನ ಸಮ್ಮೇಳನಾಧ್ಯಕ್ಷರು ಮಾಡಬಾರ್ದು ಅಂತ ದನಿ ಎತ್ತಿದ್ದಕ್ಕೆ ಸಂಪಾದಕರನ್ನೆಲ್ಲ ತೆಗಿಲೇಬೇಕು, ನೀವು ನೀವು ಬಹಿಷ್ಕರಿಸ್ಬೇಕು ಅದನ್ನ ಅಂತ ಎಲ್ಲ ತುಂಬಾ ಹೇಳಿ ಒತ್ತಾಯ ಮಾಡಿದ್ರು. ನಾವು ಅದು ಮಾಡದೇ ಇದ್ದದಕ್ಕೆ ಮಧ್ಯದಲ್ಲೇನೆ ಮುದ್ದೇಗೌಡರನ್ನ ಕರ್ಕೊಂಡು ಬಂದು ಅವರನ್ನ ಸಂಚಾಲಕರನ್ನಾಗಿ ಮಾಡಬೇಕು ಅಂತ ಪ್ರಯತ್ನ ಪಟ್ರು.
ಸಮಾರಂಭದಲ್ಲಿ ಹಿರಿಯ ಸಾಹಿತಿ ರಾಘವ್, ಪದ್ಮಾಶೇಖರ್, ಮಹಿಳಾ ಲೇಖಕಿಯರ ಸಂಘದ ಅಧ್ಯಕ್ಷೆ ಎಚ್ಎಲ್ ಪುಷ್ಪಾ, ಜಾನಪದ ತಜ್ಞ ಹಿ she Ramachandra Gowda, Janagere Venkataramaiah, ಸಿಐಟಿಯುನ C Kumari, Nanjaraj Aras, K S Vimala, Kalegowda Nagavara, ಸಮಿತಿಯ ಬಿ ಜಯಪ್ರಕಾಶಗೌಡ, ಸುನಂದಾ ಜಯರಾಂ, ಜಿಟಿ ವೀರಪ್ಪ ಸೇರಿದಂತೆ ಹಲವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ವೇದಿಕೆ ಸಮಾರಂಭಕ್ಕೂ ಮುನ್ನ ನಗರದ ರೈತ ಸಭಾಂಗಣದ ಬಳಿ ಸಮಾವೇಶಗೊಂಡ ಸದಸ್ಯರು ಕುವೆಂಪು ಮತ್ತು ಕೆವಿ ಶಂಕರಗೌಡರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ ಬಳಿಕ ಸಂಜಯ ವೃತ್ತದಲ್ಲಿ ಜಮಾಯಿಸಿ ಮಾನವ ಸರಪಳಿ ರಚಿಸಿ ರಸ್ತೆ ತಡೆ ನಡೆಸಿದರಲ್ಲದೆ ಮಹೇಶ್ ಜೋಶಿ ಅವರ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಮೊಳಗಿಸಿದರು. ನಂತರ ಮೆರವಣಿಗೆ ಮೂಲಕ ಕಲಾಮಂದಿರಕ್ಕೆ ಆಗಮಿಸಿದರು. ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಯಶಸ್ವಿ ಹಿನ್ನೆಲೆ ಬಿಜೆಪಿ ವತಿಯಿಂದ ಮಂಡ್ಯದಲ್ಲಿ ಬೃಹತ್ ತಿರಂಗಾ ಯಾತ್ರೆ ನಡೆಯಿತು. ಭಾರತೀಯ ಸೇನೆಯೊಂದಿಗೆ ರಾಷ್ಟ್ರ ರಕ್ಷಣೆಗಾಗಿ ನಡೆಯುತ್ತಿರುವ ತಿರಂಗಾ ಯಾತ್ರೆ ಮಂಡ್ಯದ ಸಿಲ್ವರ್ ಜೂಬಿಲಿ ಪಾರ್ಕ್ನಿಂದ ಸರ್ ಎಂ ವಿಶ್ವೇಶ್ವರಯ್ಯ ಪ್ರತಿಮೆವರೆಗೆ ಸಾಗಿತು. ಮಠಾಧೀಶರು, ಕಾಲೇಜು ವಿದ್ಯಾರ್ಥಿಗಳು, ನಾಗರಿಕರು, ಬಿಜೆಪಿ ಕಾರ್ಯಕರ್ತರು ಧ್ವಜ ಹಿಡಿದು ವಂದೇ ಮಾತರಂ ಘೋಷಣೆಯೊಂದಿಗೆ ಸಾಗಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ಇಂದ್ರೇಶ್ ಮಾತನಾಡಿ, ತಿರಂಗಯಾತ್ರೆ ಮಂಡ್ಯ ಜಿಲ್ಲೆಯಲ್ಲಿ ಇಂದಿನಿಂದ ಪ್ರಾರಂಭವಾಗಿ ಎಲ್ಲಾ ತಾಲೂಕಿನ ಕೇಂದ್ರದಲ್ಲೂ ನಡೆಯಲಿದೆ. ದೇಶ ರಕ್ಷಣೆಯಲ್ಲಿ ತೊಡಗಿರುವ ನಮ್ಮ ಸೈನಿಕರಿಗೆ ಒಳ್ಳೆಯದಾಗಲಿ ಎಂದರು.
ಬಿಜೆಪಿ ಮುಖಂಡ ಅಶೋಕ್ ಜೈರಾಮ್ ಮಾತನಾಡಿ, ಪಾಕಿಸ್ತಾನದ ಉಗ್ರರನ್ನು ಮಟ್ಟವಾಕುವ ಕೆಲಸ ಮಾಡಬೇಕು, ಇದರ ಜೊತೆಗೆ ದೇಶದ ಒಳಗಿರುವ ದೇಶದ್ರೋಹಿಗಳಿಗೂ ಬುದ್ಧಿ ಕಲಿಸುವ ಅವಶ್ಯಕತೆ ಇದೆ ಎಂದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡ ಎಸ್ಪಿ ಸ್ವಾಮಿ, ಮಾಜಿ ಸೈನಿಕ ಮುತ್ತುರಾಜು, ಮಂಜುನಾಥ್, ರೂಪಾ, ಡಾಕ್ಟರ್ ಸದಾನಂದ ಸೇರಿದಂತೆ ಇತರರು ಇದ್ದರು. ಕೇಂದ್ರ ಸರ್ಕಾರವು ಜಾತಿ ಗಣತಿ ನಡೆಸುವ ಘೋಷಣೆ ಮಾಡಿದ್ದು, ಗಣತಿಯಲ್ಲಿ ಒಕ್ಕಲಿಗರು ತಮ್ಮ ಉಪಜಾತಿಗಳನ್ನು ಕಡ್ಡಾಯವಾಗಿ ನಮೂದಿಸಿ ಇಡಬ್ಲ್ಯೂಎಸ್ ಮೀಸಲಾತಿ ಪಡೆಯಲು ಮುಂದಾಗಬೇಕು ಎಂದು ಒಕ್ಕಲಿಗ ಧರ್ಮ ಮಹಾಸಭಾದ ಸಂಸ್ಥಾಪಕರಾದ ಸಿದ್ದರಾಮ ಚೈತನ್ಯ ಸ್ವಾಮೀಜಿ ಕರೆ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಾತಿ ಗಣತಿಯಲ್ಲಿ ಒಕ್ಕಲಿಗರು ಸರಿಯಾಗಿ ತಮ್ಮ ಉಪಜಾತಿಗಳನ್ನು ಕಡ್ಡಾಯವಾಗಿ ಬರೆಸುವ ಮೂಲಕ ಸರ್ಕಾರದ ಮೀಸಲಾತಿ, ವಿವಿಧ ಸವಲತ್ತುಗಳನ್ನು ಪಡೆದು ಉಪಜಾತಿಗಳ ಸಂಸ್ಕೃತಿ, ಸಂಪ್ರದಾಯಗಳನ್ನು ಉಳಿಸಿಕೊಳ್ಳಬೇಕು ಎಂದು ಕೋರಿದರು. ರಾಜ್ಯ ಸರ್ಕಾರ ನಡೆಸಿದ ಕಾಂತರಾಜು ಆಯೋಗದ ವರದಿಯು ಸಂವಿಧಾನ ವಿರೋಧಿ ಮತ್ತು ಅವೈಜ್ಞಾನಿಕವಾಗಿದ್ದು ಒಕ್ಕಲಿಗ ಸಮುದಾಯಕ್ಕೆ ಮಾರಕವಾಗಿದೆ. ಮಂಡ್ಯ ಜಿಲ್ಲೆಯ ತಾಲೂಕೊಂದರಲ್ಲೇ ಒಂದು ಲಕ್ಷಕ್ಕೂ ಹೆಚ್ಚು ಗಂಗಟರ್ ಒಕ್ಕಲಿಗರಿದ್ದು, ರಾಜ್ಯವಿಡೀ ಎಂಬತ್ನಾಲ್ಕು ಸಾವಿರ ಮಾತ್ರ ಇರುವುದಾಗಿ ತೋರಿ ಇತರ ಉಪಜಾತಿಗಳಲ್ಲಿ ತಪ್ಪಾದ ಅಂಕಿ ಅಂಶ ನೀಡಿ ಒಕ್ಕಲಿಗರನ್ನು ಅವಸಾನದಂಚಿಗೆ ತಳ್ಳುವ ವರದಿ ಮಂಡಿಸಲಾಗಿದೆ. ಸರ್ಕಾರ ಈ ವರದಿಯನ್ನು ತಿರಸ್ಕರಿಸಬೇಕು ಎಂದು ಆಗ್ರಹಿಸಿದರು.
ಏನು ಕೇಂದ್ರ ಸರ್ಕಾರ ಜಾತಿ ಗಣತಿಯನ್ನು ಮಾಡಲಿಕ್ಕೆ ಹೊರಟಿದೆ, ಈ ಜಾತಿ ಗಣತಿಯಲ್ಲಿ ಒಕ್ಕಲಿಗ ಸಮುದಾಯ ವಿವಿಧ ಉಪಜಾತಿಗಳಲ್ಲಿ ಏನಿದೆ ಆ ಎಲ್ಲ ಉಪಜಾತಿಗಳನ್ನು ಕಡ್ಡಾಯವಾಗಿ ಬರೆಸಬೇಕು ಅಂತೇಳಿ ಒಂದು ಜಾಗೃತಿಯನ್ನು ಒಕ್ಕಲಿಗ ಸಮಾಜದಲ್ಲಿ ಮೂಡಿಸ್ಲಿಕ್ಕೋಸ್ಕರ ಒಂದು ಆಂದೋಲನವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಯಾಕಂದರೆ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ರಾಜ್ಯ ಸರ್ಕಾರ ಹನ್ನೆರಡರಲ್ಲಿ ರಚನೆ ಮಾಡಿದಂಥ ಕಾಂತರಾಜು ಆಯೋಗದಲ್ಲಿ ಅವರು ಗಣತಿಯನ್ನು ತೋರಿಸಬೇಕಾದ್ರೆ ಒಕ್ಕಲಿಗ ಸಮಾಜವನ್ನು ತುಂಬ ಕಡಿಮೆ ಸಂಖ್ಯೆಯಲ್ಲಿ ತೋರಿಸಿದ್ದಾರೆ. ಅದರಲ್ಲೂ ಗಂಗಟ್ಟಾರ ಒಕ್ಕಲಿಗರನ್ನ ಕೇವಲ ಎಂಬತ್ನಾಲ್ಕು ಸಾವಿರ ತೋರಿಸಿದ್ದಾರೆ. ಅಂದರೆ ಏನು ಒಕ್ಕಲಿಗ ಸಮುದಾಯದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಗಂಗಟ್ಕಾರ ಒಕ್ಕಲಿಗರಿದ್ದಾರೆ. ಒಂದು ತಾಲೂಕಿನಲ್ಲಿ ತಗೊಂಡ್ರೆ, ಇವತ್ತು ಮಂಡ್ಯ ತಾಲೂಕಿನಲ್ಲೇ ಒಂದು ತೆಗೆದುಕೊಂಡ್ರೆ ಕನಿಷ್ಠ ಅಂದರೆ ಒಂದು ಲಕ್ಷ ಜನ ಮತದಾರರೇ ಗಂಗಟ್ಕಾರ ಒಕ್ಕಲಿಗ ಮತದಾರರು ಸಿಗ್ತಾರೆ. ಆದರೆ ರಾಜ್ಯದ ಒಟ್ಟಾರೆ ಜನಸಂಖ್ಯೆಯಲ್ಲಿ ಎಂಬತ್ನಾಲ್ಕು ಸಾವಿರ ಅಷ್ಟೇ ಗಂಗಟ್ಕಾರ ಒಕ್ಕಲಿಗರನ್ನು ತೋರಿಸಿದ್ದಾರೆ. ಅದೇ ರೀತಿಯಲ್ಲಿ ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆ ಮತ್ತು ಬೆಂಗಳೂರು ನಗರ ಜಿಲ್ಲೆಗಳಲ್ಲಿ ಅಧಿಕವಾಗಿರ್ತಕ್ಕಂಥ ಮರಸು ಒಕ್ಕಲಿಗರನ್ನ ಕೇವಲ ಮೂರು ಮುಕ್ಕಾಲು ಸಾವಿರ ತೋರಿಸಿದ್ದಾರೆ, ಮೂರು ಸಾವಿರದ ಎಂಟುನೂರ ತೊಂಬತ್ತೈದು ಸಂಖ್ಯೆಯಲ್ಲಿ ತೋರಿಸಿದ್ದಾರೆ. ಹಾಗಾಗಿ ಏನು ಕಾಂತರಾಜು ಆಯೋಗ ಆ ಜಾತಿ ಗಣತಿಯನ್ನು ಮಾಡಿತ್ತು ಅದು ಅವೈಜ್ಞಾನಿಕ ಮತ್ತೆ ಅದು ಅಪ್ರಸ್ತುತ ಅಂತೇಳಿ ಅದನ್ನು ಸರ್ಕಾರ ತಿರಸ್ಕರಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತಾ ಒಕ್ಕಲಿಗ ಸಮುದಾಯದವರು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಒಂದು ಒಕ್ಕಲಿಗ ಸಮುದಾಯ ಅಂತ ಒಂದು ಹೆಮ್ಮರಕ್ಕೆ ಉಪಜಾತಿಗಳ ಅಂತ ರೆಂಬೆ ಕೊಂಬೆಗಳಿದ್ದಾಗ ಮಾತ್ರ ಮರ ಶೋಭಿಸುತ್ತೆ. ಬಹಳಷ್ಟು ಜನಗಳಿಗೆ ಅದರಲ್ಲಿ ಒಂದಷ್ಟು ಆ ರಾಜಕಾರಣಿಗಳಿಗೆ ಒಂದು ಆತಂಕ ಇದೆ, ಒಕ್ಕಲಿಗ ಸಮಾಜ ಉಪಜಾತಿಗಳಲ್ಲಿ ಗುರುತಿಸ್ಕೊಂಡ್ರೆ ವಿಭಾಗ ಹೋಗ್ಬಿಡುತ್ತೆ ಅಂತೇಳಿ. ಯಾವ ವಿಭಾಗನೂ ಆಗೋದಿಲ್ಲ. ಯಾಕಂದ್ರೆ ಯಾವಾಗ ಉಪಜಾತಿಗಳು ಬಲಿಷ್ಠ ಆಗ್ತವೆ ಅವಾಗಷ್ಟೇ ಆ ಒಂದು ಸಮುದಾಯ ಬಲಿಷ್ಠ ಆಗ್ಲಿಕ್ಕೆ ಸಾಧ್ಯ. ಇವತ್ತು ಇಡೀ ದೇಶದಲ್ಲಿ ಜಗತ್ತಿನಲ್ಲೇ ಒಂದು ಮಹತ್ತರವಾದಂಥ ಚರಿತ್ರೆಯನ್ನು ಬರೆದಂಥ ಗಂಗರೇನಿದ್ದಾರೆ, ಗಂಗಟ್ಕ ಒಕ್ಕಲಿಗರು ಏನಿದಾರಲ್ಲ, ಅವರು ಅಖಂಡ ಭಾರತವನ್ನು ಆಳ್ವಿಕೆ ಮಾಡಿದವರು. ಜಾಗತಿಕ ಚಾರಿತ್ರಿಕ ಇತಿಹಾಸದಲ್ಲಿ ಸುಮಾರು ಎಂಟುನೂರ ಐವತ್ತು ವರ್ಷಗಳ ಕಾಲ ನಿರಂತರವಾಗಿ ಅಖಂಡ ಭಾರತವನ್ನು ಆಳ್ವಿಕೆ ಮಾಡಿದಂಥ ಒಂದು ಜಾಗತಿಕ ದಾಖಲೆ ಒಕ್ಕಲಿಗ ಸಮುದಾಯದ ಗಂಗಟ್ಕಾರರಿಗಿದೆ. ಹಾಗಾಗಿ ಅದೇ ರೀತಿಯಲ್ಲಿ ಈ ಮರಸು ಒಕ್ಕಲಿಗರು, ಕೆಂಪೇಗೌಡರು ಏನು ಪ್ರತಿನಿಧಿಸ್ತಾ ಇದ್ರು, ಮರಸು ಒಕ್ಕಲಿಗರಿದ್ದಾರೆ, ಹಾಸನದ ಕಡೆ ದಾಸ ಒಕ್ಕಲಿಗರಿದ್ದಾರೆ. ನಾವೆಲ್ಲ ಈ ಒಂದು ಒಕ್ಕಲಿಗ ಸಮುದಾಯಕ್ಕೆ ಹೇಳೋದೇನಪ್ಪ ಅಂತ ಹೇಳಿದ್ರೆ, ತಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಇವತ್ತು ಮೀಸಲಾತಿಯನ್ನು ಏನಿದೆ ಆ ಮೀಸಲಾತಿ ಪ್ರವರ್ಗಗಳಲ್ಲಿ ಇವತ್ತು ಒಂದು ಲಿಂಗಾಯತ ಸಮುದಾಯ ಅದು ತ್ರೀ ಬಿಗೆ ಬಂದರೂ ಸಹ ಅದರಲ್ಲಿ ಬರ್ತಕ್ಕಂಥ ಜಂಗಮರು, ಬೇಡ ಜಂಗಮರು ಅಂತೇಳಿ ಎಸ್ ಸಿ ಎಸ್ ಟಿ ಕ್ಯಾಟಗರಿನಲ್ಲಿ ಪ್ರವರ್ಗ ಒಂದರಲ್ಲಿ ತಗೊಳ್ತಾ ಇದ್ದಾರೆ.
ಗೋಷ್ಠಿಯಲ್ಲಿ ಮಹಾಸಭಾದ ರಾಜ್ಯ ಸಂಚಾಲಕ ಸಿಎಂ ಕ್ರಾಂತಿಸಿಂಹ, ರಾಜ್ಯ ಸಂಚಾಲಕ ಆನಂದ್ ಕುಮಾರ್, ಜಿಲ್ಲಾ ಸಂಚಾಲಕ ಕೆಪಿ ರಕ್ಷಿತ್ ಗೌಡ, ನಾಡಪ್ರಭು ಕೆಂಪೇಗೌಡರ ಯುವಶಕ್ತಿ ವೇದಿಕೆಯ ರಾಜ್ಯಾಧ್ಯಕ್ಷ ನರಸಿಂಹೇಗೌಡ, ಕಿರಣ್ ಕುಮಾರ್ ಗೌಡ ಇದ್ದರು. ಜೆಡಿಎಸ್ ಪಕ್ಷದಿಂದ ಐದು ದಿನಗಳ ಕಾಲ ಆಯೋಜನೆ ಮಾಡಲಾಗಿದ್ದ ಬೇಸಿಗೆ ಶಿಬಿರವು ಸಮಾರೋಪ ಸಮಾರಂಭದ ಬಳಿಕ ಅಂತ್ಯಗೊಂಡಿತು. ಸಮಾರೋಪ ಸಮಾರಂಭದಲ್ಲಿ ಜಿಲ್ಲಾ ಜೆಡಿಎಸ್ ಪಕ್ಷದ ಜಿಲ್ಲಾಧ್ಯಕ್ಷ ಡಿ ರಮೇಶ್ ಹಾಗೂ ಮುಖಂಡ ಬಿಆರ್ ಸುರೇಶ್ ಪಾಲ್ಗೊಂಡಿದ್ದರು.
ಐದು ದಿನಗಳ ಹಿಂದೆ ಅಂದರೆ ಹನ್ನೆರಡನೇ ತಾರೀಕು ಏನು ಒಂದು ಬೇಸಿಗೆ ಶಿಬಿರ ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿಯವರು ಮತ್ತು ನಿಖಿಲ್ ಕುಮಾರಸ್ವಾಮಿಯವರ ಒಂದು ಆಶ್ರಯದಲ್ಲಿ ನಮ್ಮ ಒಂದು ವಾರ್ ರೂಮ್, ಪಕ್ಷದ ವಾರ್ ರೂಮ್ ಅಂತೇನಿದೆ ಅದು ಪಕ್ಷಾತೀತವಾಗಿ ಎಲ್ಲ ಮಕ್ಕಳನ್ನು ಸೇರಿಸಿ ಈ ಬೇಸಿಗೆ ರಜದಲ್ಲಿ ಮಕ್ಕಳನ್ನ ಕ್ರಿಯಾಶೀಲಗೊಳಿಸ್ತಕ್ಕಂಥ ಒಂದು ಕಾರ್ಯಕ್ರಮ. ಮಕ್ಕಳಿಗೆ ಈ ಕರಾಟೆ ಹೇಳ್ಕೊಡೋದಿರ್ಬೋದು, ಯೋಗಾಸನ ಹೇಳ್ಕೊಡೋದಿರ್ಬೋದು, ಈ ಥರ ಆಟ ಆಡ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಕ್ಕಳಿಗೆ ಯಾವಾಗಲೂ ಸಕ್ರಿಯವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮನ ಹಮ್ಮಿಕೊಳ್ಳೋ ಹಿನ್ನೆಲೆಯಲ್ಲಿ ಐದು ದಿನಗಳ ಒಂದು ಬೇಸಿಗೆ ಶಿಬಿರ ಇವತ್ತಿಗೆ ಅಂತಿಮವಾಗ್ತಾ ಇದೆ. ಈ ಶಿಬಿರಕ್ಕೆ ಸ್ಥಳೀಯವಾಗಿ ಎಲ್ಲರ ಸಹಕಾರ ಜೊತೆಗೆ ನಮ್ಮ ವಾರ್ ರೂಮ್ನ ಸುಭಾಷ್ ಆದಿಯಾಗಿ, ನಮ್ಮ ಸುರೇಶ್ ಯುವ ಮುಖಂಡ ಸುರೇಶ್ ಆದಿಯಾಗಿ ಎಲ್ಲರೂ ಸಕ್ರಿಯವಾಗಿ ನಿಂತು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ತಾರೆ. ಇವತ್ತು ಕೊನೆಯ ಸಮಾರೋಪ ಕಾರ್ಯಕ್ರಮ. ಇಲ್ಲಿ ಉತ್ತಮವಾಗಿ ಕಾರ್ಯದಲ್ಲಿ ಭಾಗ ಭಾಗಿಯಾಗಿದ್ದಂಥ ಮಕ್ಕಳಿಗೆ ಬಹುಮಾನ ವಿತರಣೆ ಮಾಡ್ತಕ್ಕಂಥದ್ದು ಮತ್ತು ಎಲ್ಲ ಮಕ್ಕಳಿಗೂ ಪ್ರೋತ್ಸಾಹ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮ ಸಂಪೂರ್ಣ ಯಶಸ್ಸಾಗಿದೆ.
ಶ್ರೀಯುತ ಕುಮಾರಣ್ಣವರ ನೇತೃತ್ವದಲ್ಲಿ ಹಾಗೂ ನಿಖಿಲ್ ಕುಮಾರಸ್ವಾಮಿ ಅವರ ಸಾರಥ್ಯದಲ್ಲಿ ಒಂದು ಮಕ್ಕಳಿಗೆ ಒಂದು ವಿಶೇಷವಾದ ಒಂದು ಬೇಸಿಗೆ ಶಿಬಿರವನ್ನು ಆಯೋಜನೆ ಮಾಡಿದ್ದಾರೆ. ಹಾಗಾಗಿ ನಮ್ಮ ಸ್ನೇಹಿತರಾದಂಥ ಸುಹಾಸ್ ಹಾಗೂ ಅವರ I T ವಿಂಗಿಂದ ಒಂದು ವಿಶೇಷವಾದ ಕಾರ್ಯಕ್ರಮಗಳು ಮಕ್ಕಳಿಗಾಗಿ, ವಿಶೇಷವಾಗಿ ನಾಲ್ಕರಿಂದ ಒಂಬತ್ತನೇ ತರಗತಿ ಮಕ್ಕಳಿಗಾಗಿ ವಿಶೇಷವಾದ ಕಾರ್ಯಕ್ರಮ, ಐದು ದಿವಸಗಳ ಕಾಲ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಯೋಗ, ಧ್ಯಾನ ಇದು ಈ ಥರ ಬೇರೆ ಬೇರೆ ಆಟಗಳನ್ನ ಹೇಳ್ಕೊಡೋದ್ರ ಮುಖಾಂತರ ಮನರಂಜನೆ, ಅವ್ರ ಮಕ್ಕಳುಗಳು ಎಂಜಾಯ್ ಮಾಡತಕ್ಕಂಥ ಒಂದು ವಾತಾವರಣ ಕಲ್ಪಿಸಿಕೊಟ್ಟಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಹಾಗೂ ಕುಮಾರಣ್ಣವರಿಗೆ ಧನ್ಯವಾದಗಳನ್ನ ನಮ್ಮ ಮಂಡ್ಯ ಜಿಲ್ಲೆಯ ಜನತೆ ಪರವಾಗಿ ಹೇಳ್ತಾ, ಅವರು ಮುಂದೆ ಇದೇ ಥರ ಕಾರ್ಯಕ್ರಮಗಳನ್ನ ನಮ್ಮ ವಿಶೇಷವಾಗಿ ಮಕ್ಕಳುಗಳಿಗೆ ಇಂಥ ಕಾರ್ಯಕ್ರಮ ಪ್ರತಿ ವರ್ಷ ಮಾಡ್ಕೊಂಡು ಬರಲಿ ಅಂತ ಶಕ್ತಿ ದೇವರು ಕೊಡಲಿ ಅಂತ ಕೇಳ್ಕೊತಾ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಸಾಗಲಿ ಅಂತ ಕೇಳ್ಕೊತೀನಿ.
ಬಳಿಕ ವಿದ್ಯಾರ್ಥಿಗಳು ಹಾಗೂ ಪೋಷಕರು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿ ಮಾತನಾಡುತ್ತಾ, ಬೇಸಿಗೆ ರಜೆ ಇರುವುದರಿಂದ ನಮ್ಮ ಮಕ್ಕಳು ಶಿಬಿರದ ಪ್ರಯೋಜನ ಪಡೆದುಕೊಂಡಿದ್ದಾರೆ. ಮೊಬೈಲ್ ಮತ್ತು ಟಿವಿ ಬಿಟ್ಟು ನಮ್ಮ ಮಕ್ಕಳು ಶಿಬಿರದಲ್ಲಿ ಕರಾಟೆ, ಯೋಗ, ಚಿತ್ರಕಲೆ, ನೃತ್ಯ ಇನ್ನು ಹಲವು ಚಟುವಟಿಕೆಗಳನ್ನು ಕಲಿತುಕೊಂಡಿದ್ದು, ಈ ಶಿಬಿರ ಇನ್ನೂ ಹೆಚ್ಚು ದಿನ ಇದ್ದಿದ್ದರೆ ಅನುಕೂಲವಾಗುತ್ತಿತ್ತು ಎಂದು ಹೇಳಿದ್ದಾರಲ್ಲದೆ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಮತ್ತು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಧನ್ಯವಾದಗಳನ್ನು ತಿಳಿಸಿದ್ದಾರೆ ಮತ್ತು ಇದೇ ರೀತಿ ಮುಂದಿನ ದಿನಗಳಲ್ಲಿ ಇಂತಹ ಶಿಬಿರಗಳನ್ನು ಹೆಚ್ಚು ಹೆಚ್ಚು ಆಯೋಜನೆ ಮಾಡಲಿ ಎಂದು ಆಶಿಸಿದ್ದಾರೆ.
ಇದು ನಿಖಿಲ್ ಕುಮಾರಸ್ವಾಮಿ ಅವರು ಬೇಸಿಗೆ ಶಿಬಿರ ಅಂತ ಹಮ್ಮಿಕೊಂಡಿದ್ದಾರೆ. ಎರಡು ತಿಂಗಳು ಮಕ್ಕಳಿಗೆ ರಜೆ ಇರೋದ್ರಿಂದ ಕಾರಣದಿಂದಾಗಿ ಸ್ವಲ್ಪ ಅವಧಿ ಅವಧಿಯಲ್ಲಿ ಯೋ ಯೋಗ ಕ್ಲಾಸು, ಕರಾಟೆ ಕ್ಲಾಸು, ಸಂಗೀತ ಕ್ಲಾಸು ಮತ್ತು ಸ್ಕೇಟಿಂಗ್ ಕ್ಲಾಸು, ಇನ್ನೂ ಈ ಥರದ ಸ್ಕೇಟಿಂಗ್ ಎಲ್ಲ ಹೇಳ್ಕೊಟ್ಟಿದ್ದಾರೆ. ಇನ್ನೂ ಟೈಮಿಂಗ್ಸ್ ಬೇಕಾಗಿತ್ತು, ಆದರೆ ಅವರಿಗಿರೋ ಟೈಮಿಂಗ್ಸಲ್ಲಿ ಇಷ್ಟೆಲ್ಲ ಹೇಳ್ಕೊಟ್ಟಿದ್ದಾರೆ. ಮಕ್ಕಳಿಗೆ ತುಂಬ ಅನುಕೂಲ ಆಗಿದೆ. ಅವರಿಗೊಂದು ತುಂಬ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ಕುಮಾರಸ್ವಾಮಿ ಅವರಿಗೆ ಮತ್ತು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಇಬ್ಬರಿಗೂ ಕೂಡ ಹೇಳೋಕೆ ಇಷ್ಟಪಡ್ತೀನಿ.
ನಿಖಿಲ್ ಕುಮಾರಸ್ವಾಮಿ ಅವರು ಬೆಳಗ್ಗೆ ಹತ್ತರಿಂದ ಸಂಜೆ ನಾಲ್ಕು ಗಂಟೆವರೆಗೆ ಒಳ್ಳೆ ಮಕ್ಳುಗಳಿಗೆ ಉಪಯೋಗ ಮಾಡಿದ್ದಾರೆ. ಡ್ಯಾನ್ಸು ಮತ್ತು ಕರಾಟೆ ಕ್ಲಾಸು ಮತ್ತು ಇನ್ನಿತರ ಕ್ಲಾಸ್ಗಳೆಲ್ಲ ಮಕ್ಳುಗಳು ಸ್ವಲ್ಪ ಮಾಡಿದ್ದಾರೆ. ಯೋಗ ಕ್ಲಾಸು ಎಲ್ಲ, ಸ್ಕೇಟಿಂಗು ಎಲ್ಲ ಮಾಡಿದ್ದಾರೆ. ಆದರೂ ಮಕ್ಳುಗಳಿಗೆ ಸ್ವಲ್ಪ ಮನೇಲಿದ್ದು ಟಿ ವಿ ನೋಡೋದಕ್ಕಿಂತ ಸ್ವಲ್ಪ ಮಕ್ಳುಗಳಿಗೆ ಸ್ವಲ್ಪ ಬಂದು ಇಲ್ಲಿ ಕಲ್ತಂಗಾಯಿತು. ಅಂದರೆ ಇನ್ನೂ ಇದ್ದಿದ್ದರೆ ಚೆನ್ನಾಗಿರ್ತಿತ್ತು ಮಕ್ಳುಗಳಿಗೆ. ಒಂದು ಐದು ದಿನ ಮಾಡಿದ್ದಾರೆ. ಅದು ಇನ್ನೂ ಜಾಸ್ತಿ ದಿನ ಇದ್ದಿದ್ದರೆ ಮಕ್ಳುಗಳಿಗೆ ಆಗ್ತಿತ್ತು.
ಶಿಬಿರ ಮಾಡಿರೋದು ತುಂಬ ಖುಷಿ ಆಯಿತು. ಬಟ್ ನನಗೆ ನನ್ನ ಅನಿಸಿಕೆ ಪ್ರಕಾರ ಇನ್ನೂ ಒಂದು ಐದು ದಿನ ಹತ್ತು ದಿನ ಮಾಡಿದರೆ ತುಂಬ ಚೆನ್ನಾಗಿತ್ತು. ಮಕ್ಳಿಗಂತೂ ತುಂಬ ಅನುಕೂಲ ಆಗಿದೆ. ತುಂಬ ದೊಡ್ಡ ಮನಸ್ಸು ಅವ್ರದ್ದು. ಎಲ್ಲ ಮಕ್ಳಿಗೆ ಫ್ರೀ ಮಧ್ಯಾಹ್ನ ಊಟ ಮತ್ತು ಸ್ನ್ಯಾಕ್ಸು ಎಲ್ಲ ಫ್ರೀ ಕೊಟ್ಟು ಒಂದು ಆ್ಯಕ್ಟಿವಿಟೀಸ್ನ ಹೇಳ್ಕೊಡ್ತಿದ್ದಾರಲ್ಲ, ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳು ಸರ್.
ಮಕ್ಕಳ ಬೇಸಿಗೆ ಶಿಬಿರ ಅಂತೇಳಿ ನಮ್ಮ ಕುಮಾರಸ್ವಾಮಿಯವರು ಮತ್ತು ನಿಖಿಲ್ ಸ್ವಾಮಿಯವರು ಮತ್ತು ರಾಮಚಂದ್ರ ಟೀಮ್ಗೆ ಧನ್ಯವಾದ ಹೇಳಬೇಕು. ಯಾಕೆಂದರೆ ಈ ಸಮ್ಮರ್ ಟೈಮಲ್ಲಿ ಮಕ್ಕಳುಗಳು ಆ ಕಡೆ ಈ ಕಡೆ ಮನೆ ಹತ್ರ ಆಟ ಆಡ್ಕೊಂಡು ಇದಾಗೋದ್ಕಿಂತ ಹೆಚ್ಚಾಗಿ ಹೆಚ್ಚಿನಾಗಿ ಒಳ್ಳೆಯ ಪ್ರೋಗ್ರಾಮ್ಗಳು ನಡೆಸ್ಕೊಟ್ಟಿದ್ದಾರೆ. ಸ್ಕೇಟಿಂಗು, ಕರಾಟೆ, ಡ್ಯಾನ್ಸು, ಕ್ರೀಡೆ, ಡ್ರಾಯಿಂಗು, ಪ್ರತಿಯೊಂದು ಆಟಗಳೆಲ್ಲ ಚಟುವಟಿಕೆಗಳು ಮಕ್ಕಳು ಎಷ್ಟು ತರಬೇತಿ ಪಡೆದಿರ್ತಾರೆ. ಈಗ ಸ್ವಲ್ಪ ಜನ ಇರ್ಬೋದು, ಮುಂದಕ್ಕೆ ಇನ್ನೊಂದು ಐದು ಸಾವಿರ ಜನ ಆಗುವಂಥ ಒಂದು ಹುಮ್ಮಸ್ಸಾಗಿದೆ ಮಂಡ್ಯ ಜಿಲ್ಲೆ ಒಳಗೆ, ಮಂಡ್ಯ ನಗರದೊಳಗೆ ಒಳ್ಳೆಯ ಕಾರ್ಯಕ್ರಮಗಳು ನಡೆಸ್ಕೊಟ್ಟಿದ್ದಾರೆ. ಮುಂದೆ ಇನ್ನೂ ಇನ್ನೂ ಹೆಚ್ಚಿನಾಗಿ ಮಕ್ಕಳುಗಳು ನೆಕ್ಸ್ಟು ಐದು ಸಾವಿರದಿಂದ ಹತ್ತು ಸಾವಿರ ಜನ ಗಂಟ ಬರ್ತಾರೆ. ಈಗೂ ಒಂದು ಒಂದು ಒಂದೂವರೆ ಸಾವಿರ, ಎರಡು ಸಾವಿರ ಗಂಟ ಜನಗಳಿದ್ದಾರೆ. ಮತ್ತು ಅವರಿಗೆಲ್ಲ ಊಟ ತಿಂಡಿ ಸೌಕರ್ಯಗಳೆಲ್ಲ ಉಚಿತವಾಗಿ ಕೊಟ್ಟಿದ್ದಾರೆ. ಅವ್ರಿಗೆ ತುಂಬ ಧನ್ಯವಾದಗಳು. ಇನ್ನು ಮುಂದಿನ ಹೆಚ್ಚಿನ.
ಬೇಸಿಗೆ ಶಿಬಿರವನ್ನು ಆಯೋಜಿಸಿರುವಂಥದ್ದು ಭಾಳ ಸಂತೋಷ ಹಾಗೂ ತುಂಬ ಖುಷಿ ಆಗ್ತಾಯಿದೆ. ಮಕ್ಕಳು ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲದ ನಾಲ್ಕು ನಾಲ್ಕು ಗಂಟೆವರೆಗೆ ವಿವಿಧ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಅದೇ ಚಟುವಟಿಕೆಗಳನ್ನು ಮನೆಯಲ್ಲೂ ಸಹ ಪ್ರಾಕ್ಟೀಸ್ ಮಾಡಿದ್ದಾರೆ. ಜೊತೆಗೆ ಮಧ್ಯಾಹ್ನದ ಉಪಹಾರ ವ್ಯವಸ್ಥೆಯೂ ಸಹ ಮಾಡಿದ್ದಾರೆ. ಇದರಿಂದ ಮಕ್ಕಳಿಗೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಾಗೂ ಕೆಲವು ದೈಹಿಕವಾಗಿ ಹಲವಾರು ಚಟುವಟಿಕೆಗಳು ಅವ್ರಿಗೆ ಸಹಕಾರಿಯಾಗಿದೆ.
ನಾ ನನಗೆ ಕರಾಟೆ, ಡ್ಯಾನ್ಸು ಇದೆಲ್ಲ ಕಲಿಸ್ಕೊಟ್ಟಿದ್ದಾರೆ ನಿಖಿಲ್ ಕುಮಾರಸ್ವಾಮಿ ಅವರು. ಮತ್ತು ಅವರು ಸ್ಟಾರ್ಟಿಂಗಲ್ಲೇ ಬಂದಿದ್ದರು, ನಮಗೆ ತುಂಬ ಖುಷಿಯಾಗಿತ್ತು. ಚೆನ್ನಾಗಿ ಮಾತಾಡ್ಸಿದ್ರು ನಮ್ಮನ್ನೆಲ್ಲ, ಊಟ ಮಾಡಿದ್ರಾ ಅಂತ. ಅದರಿಂದ ನಮ್ಗೆ ತುಂಬ ಖುಷಿ ಆಯಿತು. ಮತ್ತು ಇವರು ಸಚಿನ್ ಅಂಕಲು ಅವರೆಲ್ಲ ಚೆನ್ನಾಗಿ ಹೇಳ್ಕೊಟ್ರು ಎಲ್ಲನೂ.
ನಿಖಿಲ್ ಕುಮಾರಸ್ವಾಮಿ ಅವರು ಅವ್ರು ಆಜ್ಮೆಂಟ್ ಮಾಡಿರೋದು ಚೆನ್ನಾಗೈತೆ. ಡ್ಯಾನ್ಸ್ ಐತೆ, ಸ್ಕಿಪ್ಪಿಂಗ್ ಐತೆ, ಕರಾಟೆ ಐತೆ, ಎಲ್ಲ ಐತೆ. ಡ್ಯಾನ್ಸು, ಕರಾಟೆ ಎಲ್ಲ ಚೆನ್ನಾಗೈತೆ.
ತುಂಬಾ ಚೆನ್ನಾಗಿತ್ತು. ಇನ್ನೂ ಐದು ದಿನ ಮಾಡ್ತಿದ್ರೆ ಚೆನ್ನಾಗಿತ್ತು. ಇಲ್ಲಿ ನಿಖಿಲ್ ಕುಮಾರ್ ಸ್ವಾಮಿಯವರು ಮಾಡಿದ್ದು ತುಂಬಾ ಇಷ್ಟ ಆಯಿತು. ಐದು ದಿನ ಅಲ್ಲ, ಐದು ದಿನ ಫ್ರೀಯಾಗಿ ಮಾಡಿದರು, ಚೆನ್ನಾಗಿ ಮಾಡಿದ್ರು. ಊಟ ತಿಂಡಿ ಎಲ್ಲ ಚೆನ್ನಾಗಿತ್ತು. ಮೊದಲಾಗಿ ಯೋಗ ಯೋಗ ಧ್ಯಾನ, ಕರಾಟೆ, ಸ್ಕೇಟಿಂಗು, ಅದು ಜೊತೆಗೆ ಇನ್ನೂ ಒಂದಷ್ಟು ಆಟಗಳನ್ನು ಆಡಿಸಿದ್ರು. ಅದರಿಂದ ನಂಗೆ ತುಂಬಾ ಇಷ್ಟ ಆಯಿತು. ಇದರಿಂದ ನಾನು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಧನ್ಯವಾದವನ್ನು ಕೋರಿಸ್ತೀನಿ.
ಮಂಡ್ಯ ನಗರದಲ್ಲಿರುವ ಲೋಕಪಾವನಿ ಮಹಿಳಾ ಸಹಕಾರಿ ಬ್ಯಾಂಕ್ ಆಡಳಿತ ಮಂಡಳಿಯ ನೂತನ ಅಧ್ಯಕ್ಷರಾಗಿ ಸಿಜೆ ಸುಜಾತ ಕೃಷ್ಣ ಮತ್ತು ಉಪಾಧ್ಯಕ್ಷರಾಗಿ ಶಕುಂತಲಾ ಅವಿರೋಧವಾಗಿ ಆಯ್ಕೆಯಾದರು. ಬಳಿಕ ಮಾತನಾಡಿದ ನೂತನ ಅಧ್ಯಕ್ಷೆ ಸಿಜೆ ಸುಜಾತ ಕೃಷ್ಣ, ಆಡಳಿತ ಮಂಡಳಿಯಲ್ಲಿ ಹದಿನೇಳು ಮಂದಿ ನಿರ್ದೇಶಕರಿದ್ದು, ಎಲ್ಲರ ಒಮ್ಮತದಿಂದ ನಾವು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೇವೆ. ಎಲ್ಲರ ಸಹಕಾರ ಮತ್ತು ಮಾರ್ಗದರ್ಶನದೊಂದಿಗೆ ಬ್ಯಾಂಕ್ ಅಭಿವೃದ್ಧಿಗೆ ಶ್ರಮಿಸುತ್ತೇವೆ ಎಂದರು. ನಗರದಲ್ಲಿ ಏಕೈಕ ಮಹಿಳಾ ಬ್ಯಾಂಕ್ ಲೋಕಪಾವನಿ ಸಹಕಾರ ಬ್ಯಾಂಕ್ ಇರುವುದು ಹೆಮ್ಮೆಯ ಪ್ರತೀಕ. ಹಿರಿಯ ಮಹಿಳಾಮಣಿಗಳ ಸಹಕಾರದಿಂದ ಬ್ಯಾಂಕ್ ಸ್ಥಾಪನೆ ಆಗಿದೆ. ನಾವು ಪುನರ್ಚೇತನಕ್ಕೆ ದುಡಿಯುತ್ತೇವೆ ಎಂದು ತಿಳಿದರು. ನಮ್ಮ ಗೆಲುವಿಗೆ ಸಹಕಾರ ನೀಡಿದ ಎಲ್ಲ ಮತದಾರರಿಗೂ ನಮನಗಳು. ನಮ್ಮ ಮುಂದಿನ ಗುರಿ ಬ್ಯಾಂಕ್ ಅಭಿವೃದ್ಧಿಗಾಗಿ ಮೀಸಲಿಡುತ್ತೇನೆ. ಸಾಲ ಸೌಲಭ್ಯ ಪಡೆದವರು ಮರುಪಾವತಿಸಿ ಮತ್ತೊಬ್ಬ ಫಲಾನುಭವಿಗಳಿಗೆ ಸಾಲ ಸೌಲಭ್ಯಗಳು ದೊರಕಲಿ. ಎಲ್ಲರ ಸಹಕಾರವಿದ್ದರೆ ಸಹಕಾರ ಬ್ಯಾಂಕ್ಗಳು ಬೆಳೆಯುತ್ತವೆ ಎಂದರು.
ಮ- ಜಿಲ್ಲಾ ಸಹಕಾರಿ ಮಹಿಳಾ ಬ್ಯಾಂಕ್ನ ಎಲೆಕ್ಷನ್ ನಲ್ಲಿ ನಾವೆಲ್ಲರೂ ಹದಿನೇಳು ಮಂದಿ ಜಯಗಳಿಸಿದ್ದೇವೆ. ನಾವೆಲ್ಲರೂ ಒಟ್ಟಾಗಿ ಈ ಬ್ಯಾಂಕ್ನ ಪುನಶ್ಚೇತನಕ್ಕೆ ನಾವೆಲ್ಲರೂ ಒಟ್ಟಾಗಿ ದುಡಿತೀವಿ ಅಂತ ಅನ್ನುವಂತ ಮಾತನ್ನ ಹೇಳ್ತಾ, ಮತ್ತೆ ನಮ್ಗೆ ಮತ ನೀಡಿದಂತ ಎಲ್ಲಾ ಮತ ಹ್ಮ್, ನಮ್ಮ ಸದಸ್ಯರು, ಮಹಿಳಾ ಲೋಕಪಾವನಿ ಶೇರ್ ಹೋಲ್ಡರ್ಸ್ಗೆಲ್ಲ ನಾವು ಹೃತ್ಪೂರ್ವಕ ಧನ್ಯವಾದಗಳನ್ನ ಈ ಮೂಲಕ ತಿಳಿಸ್ತಾ ಇದ್ದೇನೆ. ಹಾಗೆ ನಾವು ಈಗ ಏನು ನಮ್ಮನ್ನೆಲ್ಲ ಗೆಲುವಿಗೆ ಸಹಕರಿಸಿದಿರೋ, ನಮ್ಮ ಗೆಲುವಿಗೆ ಸಹಕಾರ ನೀಡಿದಂತ ಜಯಶೀಲಮ್ ಅವರು, ಚಂದ್ರಕಲಾ ಅವ್ರು ಇರ್ಬೋದು, ನಾಗರತ್ನ, ಬಹಳ ಜನ ಇದ್ದಾರೆ. ಮ- ಮ- ಪರೋಕ್ಷವಾಗಿ ಮತ್ತೆ ಪ್ರತ್ಯಕ್ಷವಾಗಿ ಕೆಲಸ ಮಾಡಿದಂತ ಎಲ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ, ಬ್ಯಾಂಕು ಮುನ್ನಡ್ಕೊಂಡು ಹೋಗೋದಂತೆ ಎಲ್ಲಾರು ಎಲ್ಲರ ಸಹಕಾರ ಬೇಕು ಅಂತ ಕೇಳ್ತಾ, ಮತ್ತು ನಾವೆಲ್ಲ ಇವಾಗ ಏನು ಗೆದ್ದಿದ್ದೀವಿ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿ ಬ್ಯಾಂಕನ್ನ ನಾವು ಎತ್ತರಕ್ಕೆ ಕೊಂಡೊಯ್ಯುವಂತ ಕೆಲಸವನ್ನ ಮಾಡೋಕೆ ನಾವು ಬಯಸ್ತೀವಿ ಅಂತ ಹೇಳ್ತೀನಿ.
ಕಾರ್ಯಕ್ರಮದಲ್ಲಿ ಲೋಕಪಾವನಿ ಮಹಿಳಾ ಸಹಕಾರಿ ಬ್ಯಾಂಕ್ ಆಡಳಿತ ಮಂಡಳಿಯ ನಿರ್ದೇಶಕರಾದ K C Nagamma, M B Kamalamma, Ratnashree, Hemalatha, Puttagowramma, M J Vatsala, N A Renuka, Leelavathammani, Anuradha, Pushpa, Meenakshi, N Latha, Shweta, Puttamma, Sujathamani, ನೌಕರರು, ಸಿಬ್ಬಂದಿಗಳು ಹಾಜರಿದ್ದರು.
ಕಾವೇರಿ ನೀರಿಗಾಗಿ ಆಗ್ರಹಿಸಿ ಕೆಎಚ್ಬಿ ಮಹಾರಾಜನಗರ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ಪದಾಧಿಕಾರಿಗಳು ಹಾಗೂ ಬಡಾವಣೆಯ ನಿವಾಸಿಗಳು ಹೆಂಡತಿ ಮಕ್ಕಳೊಂದಿಗೆ ಬೈಕ್ ರ್ಯಾಲಿ ಹಾಗೂ ಪ್ರತಿಭಟನಾ ಮೆರವಣಿಗೆ ನಡೆಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು. ಕೆಎಚ್ಬಿ ಮಹಾರಾಜನಗರದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಶ್ರೀ ಪಂಚಮುಖಿ ಗಣಪತಿ ದೇವಸ್ಥಾನದ ಬಳಿ ಜಮಾಯಿಸಿದ ಬಡಾವಣೆ ನಿವಾಸಿಗಳು ಅಲ್ಲಿಂದ ನಗರದ ಸರ್ ಎಂ ವಿಶ್ವೇಶ್ವರಯ್ಯ ಪ್ರತಿಮೆವರೆಗೆ ಬೈಕ್ ರ್ಯಾಲಿ ನಡೆಸಿ ಬಳಿಕ ಅಲ್ಲಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಬೇಕು ಬೇಕು ಕಾವೇರಿ ನೀರು ಬೇಕು, ಕಾವೇರಿ ನಮ್ಮದು ಎಂಬಿತ್ಯಾದಿ ಘೋಷಣೆಯೊಂದಿಗೆ ಜಿಲ್ಲಾಧಿಕಾರಿ ಕಚೇರಿವರೆಗೆ ಪ್ರತಿಭಟನೆ ಮೆರವಣಿಗೆ ನಡೆಸಿ ಅಪರ ಜಿಲ್ಲಾಧಿಕಾರಿ ಬಿಸಿ ಶಿವಾನಂದ ಮೂರ್ತಿಗೆ ಮನವಿ ಸಲ್ಲಿಸಿದರು. ಕೆಎಚ್ಬಿ ಬಡಾವಣೆ ನಿರ್ಮಾಣ ಮಾಡಿ ಇಪ್ಪತ್ತು ವರ್ಷ ಕಳೆದರೂ ಈವರೆಗೂ ಬಡಾವಣೆ ಜನತೆಗೆ ಕುಡಿಯುವ ಕಾವೇರಿ ನೀರಿನ ಸಂಪರ್ಕ ಕಲ್ಪಿಸಿಲ್ಲ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕರ್ನಾಟಕ ಗೃಹ ಮಂಡಳಿ ನಗರಸಭೆಗೆ ಹಸ್ತಾಂತರ ಮಾಡಿದೆ. ಕಳೆದ ಆರು ವರ್ಷಗಳಿಂದ ಬಡಾವಣೆ ನಿವಾಸಿಗಳು ಕಂದಾಯ ಕಟ್ಟುತ್ತಿದ್ದಾರೆ. ಆದರೆ ಈವರೆಗೂ ನಗರಸಭೆ ಯಾವುದೇ ಮೂಲ ಸೌಲಭ್ಯ ಒದಗಿಸಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಎಲ್ಲಿಯವರೆಗೆ ಹೋರಾಟ? ಗೆಲ್ಲುವವರೆಗೆ. ಗೆಲ್ಲುವವರೆಗೆ ಹೋರಾಟ. ಎಲ್ಲಿಯವರೆಗೆ ಹೋರಾಟ?
ಪ್ರತಿಭಟನೆಯಲ್ಲಿ ಮಹಾರಾಜನಗರ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ಗೌರವಾಧ್ಯಕ್ಷ ಸಿ ಶ್ರೀಕಾಂತ್, ಅಧ್ಯಕ್ಷ ಹರೀಶ್, ಉಪಾಧ್ಯಕ್ಷ ಪುಟ್ಟಯ್ಯ, ಕಾರ್ಯದರ್ಶಿ ಅಶೋಕ್, ಸಂಘಟನಾ ಕಾರ್ಯದರ್ಶಿ ಶಶಿಧರ್, ಮೋಹನ್, ಯಶಸ್ವಿನಿ, ಕಾಂತರಾಜು, ಶ್ರೀನಿವಾಸ್ ಹಾಗೂ ಬಡಾವಣೆಯ ನಿವಾಸಿಗಳು, ಹೆಂಗಸರು ಹಾಗೂ ಮಕ್ಕಳು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ಯೋಗರಾಜ್ ಸಿನಿಮಾಸ್ ಅರ್ಪಿಸುವ ಪರ್ಲ್ ಸಿನಿಕ್ರಿಯೇಷನ್ಸ್ ಅಡಿಯಲ್ಲಿ ನಿರ್ಮಾಣಗೊಂಡ ನಗುವಿನೊಂದಿಗೆ ಮಾಸ್ ಅಂಶಗಳಿರುವ ಒಂದು ಉತ್ತಮ ಸಂದೇಶ ನೀಡುವ ಕುಲದಲ್ಲಿ ಕೀಳ್ಯಾವುದೋ ಚಲನಚಿತ್ರವು ಮೇ ಇಪ್ಪತ್ಮೂರರಂದು ರಾಜ್ಯಾದ್ಯಂತ ಬಿಡುಗಡೆಯಾಗಲಿದೆ ಎಂದು ಚಲನಚಿತ್ರದ ನಾಯಕನಟ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಮಡೇನೂರು ಮನು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸುಮಾರು ಎರಡು ಪಾಯಿಂಟ್ ಏಳು ಐದು ಕೋಟಿ ವೆಚ್ಚದಲ್ಲಿ ನಿರ್ಮಾಣಗೊಂಡಿರುವ ಚಲನಚಿತ್ರಕ್ಕೆ ಯೋಗರಾಜ್ ಭಟ್ ಅವರ ಕಥೆ, ಸಾಹಿತ್ಯವಿದ್ದು ಕೆ ರಾಮ್ನಾರಾಯಣ್ ನಿರ್ದೇಶಿಸಿದ್ದಾರೆ ಎಂದರು. ಬಹುತಾರಾಗಣ ಹೊಂದಿರುವ ಚಲನಚಿತ್ರದಲ್ಲಿ ಯೋಗರಾಜ್ ಭಟ್, ಸೋನಲ್ ಮೊಂತೆರು, ತಬಲನಾಣಿ, ಶರತ್ ಲೋಹಿತಾಶ್ವ, ಡ್ರ್ಯಾಗನ್ ಮಂಜು, ಜೇಡರಹಳ್ಳಿ ಕೃಷ್ಣಪ್ಪ, ಕರಿಸುಬ್ಬು, ಹರೀಶ್ ರಾಜು, ಸೀನಾ, ನಾಗೇಂದ್ರ ಅರಸ್ ಇತರರು ಪ್ರಮುಖ ಪಾತ್ರಗಳಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಐದು ಹಾಡುಗಳಿರುವ ಚಲನಚಿತ್ರವು ರಾಮನಗರ, ಚನ್ನಪಟ್ಟಣ, ಸಕಲೇಶಪುರ ಸುತ್ತಮುತ್ತಲ ಪ್ರದೇಶಗಳಲ್ಲಿ ಚಿತ್ರೀಕರಣ ಮಾಡಲಾಗಿದೆ ಎಂದು ಹೇಳಿದರು.
ಎರಡೂವರೆ ವರ್ಷ ತಯಾರಾಗಿ ಒಂದು ಕುಲದಲ್ಲಿ ಕೀಳು ಯಾವುದು ಅಂತ ಒಂದು ಸಿನಿಮಾನ ನಾಯಕ ನಟನಾಗಿ ಪ್ರಪ್ರಥಮ ಬಾರಿಗೆ ರೆಡಿಯಾಗುವ ಒಂದು ಸಿನಿಮಾ ಮಾಡಿದ್ದೀವಿ. ಇದೇ ತಿಂಗಳು ಇಪ್ಪತ್ತ್ಮೂರು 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 ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ ಸಿನಿಮಾ. ಇದು ಯೋಗರಾಜ್ ಭಟ್ ಸರ್ ಅವರ ಒಂದು ಕತೆ, ಸಾಹಿತ್ಯ, ಹಾಗೆ ನಮ್ಮ ಕೆ ರಾಮನಾರಾಯಣ ಸರ್ ಅವರ ಒಂದು ನಿರ್ದೇಶನ, ಸಂತೋಷ್ ಕುಮಾರ್ ಹಾಗೂ ವಿದ್ಯಾ ಅವರ ಒಂದು ನಿರ್ಮಾಣದಲ್ಲಿ ಮೂಡಿ ಬಂದಿರುವಂಥ ಸಿನಿಮಾ ಇದು. ಪಕ್ಕಾ ಎಂಟರ್ಟೈನ್ಮೆಂಟ್ ಮಾಸ್. ನಿನ್ನೆ ಸೆನ್ಸರ್ ಆಯಿತು, ಯು ಎ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ, ಆಕ್ಷನ್ ಥ್ರಿಲ್ಲರ್ ಅಂತ ಕೊಟ್ಟಿದ್ದಾರೆ. ಇದು ಮಾಸ್ ಮತ್ತು ಎಂಟರ್ಟೈನ್ಮೆಂಟು ಮಧ್ಯೆ ಒಂದು ಎಮೋಷನಲ್ ಕ್ಯಾರಿ ಆಗುವಂಥ ಒಂದು ಸಿನಿಮಾ. ಬೋ ಎಲ್ಲೋದ್ರೂ ಕೂಡ ಒಂಥರ ಈ ಸಿನಿಮಾಯಿಂದ ನೋಡಿ ಆಚೆಗೆ ಬಂದವರು, ನಾವು ನಮ್ಮ ಸಿನಿಮಾ ನಾವು ಹೊಗಳ್ಕೊಳ್ಳಂಗಿಲ್ಲ, ಸಿನಿಮಾ ನೋಡಿದವರು ಖುಷಿಯಿಂದ ಆಚೆಗೆ ಬರ್ತಾರೆ. ಒಂದೇ ವರ್ಡು ಹಂಗಿದೆ, ಓ ಹಿಂಗಿದೆ ಅಂತ ನಾನೇನು ಹೇಳಲ್ಲ, ಸಿನಿಮಾ ಇಷ್ಟ ಆಗುತ್ತೆ ಒಂದೇ ವರ್ಡು ಅಂತ ಹೇಳಬಲ್ಲೆ ಸರ್. ಸರ್ ಬಜೆಟು ದೊಡ್ಡ ಬಜೆಟೇ, ಇಷ್ಟು ಇಷ್ಟು ಅಂತ ಹಂಗೆ ಹೇಳಂಗಿಲ್ಲ, ನಿರ್ಮಾಪಕರು ಹೇಳ್ ಕಳಿಸ್ಬಿಟ್ಟವ್ರೆ. ಬಟ್ ಕೋಟಿ ಮೇಲೆ ಸರ್, ಆ ಒಳಗಡೆ ಅಂತೂ ಇರಲ್ಲ. ಒಂದು ಎರಡು ಮುಕ್ಕಾಲು ಮೂರು ಗಂಟೆ ಆಗಿದೆ. ನೀವು ನೋಡ್ತಾ ಇದ್ದೀರಾ, ಸ್ಟಾರ್ ಕಾಸ್ಟೇ ಅಷ್ಟಿದೆ, ಮನೋಮೂರ್ತಿ ಅವ್ರ ಮ್ಯೂಸಿಕ್ಕು, ಆಮೇಲೆ ಸಿಂಗ್ ಐದು ಸಾಂಗು ಐದು ಸಾಂಗ್ ಶೂಟ್ ಆಗಿದೆ. ಎಲ್ಲ ವಿಜಯ್ ಪ್ರಕಾಶ್ ಸರ್ ಆಡಿದ್ದಾರೆ, ಆಂಟೋನಿ ದಾಸನ್ ಆಡಿದ್ದಾರೆ, ಚೇತನ್ ಸೋಸ್ಕ ಅವ್ರು ಆಡಿದ್ದಾರೆ, ಶ್ರೇಯಾ ಘೋಷಾಲ್ ಮೇಡಮ್ ಆಡಿದ್ದಾರೆ. ಇನ್ನು ಅವ್ರದ್ದು ಯಾರ್ದು ಸಾಂಗ್ ಇನ್ನೂ ಬಿಟ್ಟಿಲ್ಲ. ವಿಜಯ್ ಪ್ರಕಾಶ್ ಸರ್ದು ಮತ್ತು ಶ್ರೇಯಾ ಘೋಷಾಲ್ ಮೇಡಮ್ದು ಥಿಯೇಟ್ರಲ್ಲೇ ಫ್ರೆಶ್ ಬರಲಿ ಅಂತ ಇಲ್ಲಿ ಮೂರು ಸಾಂಗ್ ಬಿಟ್ಟಿದ್ದೀವಿ ಆಗಲೇ. ಇನ್ನು ಕಾಮಿಡಿ ಅಂತ ಬಂದರೆ ತಬಲನಾಣಿ ಸರ್ದು ನಮ್ಮದು ತುಂಬ ಚೆನ್ನಾಗಿ ಕಾಂಬಿನೇಷನ್ ಚೆನ್ನಾಗಿ ವರ್ಕ್ ಆಗಿದೆ ಎಲ್ಲ ಕಡೆ. ತಬಲನಾಣಿ ಸರ್ದು ನೀವು ನೋಡ್ತೀರಾ, ಇಪ್ಪತ್ತ್ಮೂರಕ್ಕೆ ನೋಡಿದ್ರೆ ನಿಜವಾಗ್ಲೂ ಒಂದು ಒಳ್ಳೆ ಕಾಮಿಡಿ ಸಬ್ಜೆಕ್ಟು. ಇನ್ನು ಮಾಸ್ ಅಂತ ಬಂದರೆ ನಾಲ್ಕು ಫೈಟ್ ಮಾಡಿಸಿದ್ದಾರೆ ಇದರಲ್ಲಿ. ಒಂದು ಡ್ರ್ಯಾಗನ್ ಮಂಜು ಅವರು ಮತ್ತು ಸೀನಾಬಾಯಿ ಮತ್ತು ಶರತ್ ಲೋಹಿತಾಶ್ವ ಸರ್, ಮೂರು ಜನ ಈ ಸಿನಿಮಾದಲ್ಲಿ ವಿಲನ್ನು. ಒಂದು ಅದ್ಭುತವಾಗಿ ಬಂದಿದೆ ಇದು. ದೊಡ್ಡ ದೊಡ್ಡವರು ಫೈಟ್ ಮಾಸ್ಟ್ರೆ, ವಿನೋದ್ ಮಾಸ್ಟ್ರು, ಮಾಸ್ ಮಾದ ಮಾಸ್ಟ್ರು, ಆಮೇಲೆ ನರಸಿಂಹ ಮಾಸ್ಟ್ರು, ಎಲ್ಲ ದೊಡ್ಡ ದೊಡ್ಡ ಸಿನಿಮಾ ಮಾಡೋ ಅಂಥವ್ರೆ ನಮ್ಮ ಫೈಟ್ ಮಾಸ್ಟ್ರು. ಒಂದು ಎರಡು ಎರಡೂವರೆ ತಿಂಗಳು ಮೂರು ತಿಂಗಳು ಟ್ರೈನಿಂಗ್ ಮಾಡಿ ರೆಡಿ ಮಾಡಿ ಜಿಮ್ನಾಸ್ಟಿಕ್ ಎಲ್ಲ ಕಲಿಸಿ ಈ ಸಿನಿಮಾನ ರೆಡಿ ಮಾಡಿಕೊಟ್ಟವ್ರು ಸರ್.
ಗೋಷ್ಠಿಯಲ್ಲಿ ಶಿವಮೂರ್ತಿ, ಮಂಡ್ಯ ಮಂಜು, ಹೇಮಂತ್ ಇದ್ದರು.